ಯಾರು ಹೇಳು ಕರೆಕ್ಟಾಗಿ. ನಿನ್ಗೆ ಹೇಳಿದ್ನ ನಾನು ಹಬ್ಬಕ್ಕೆ ಬಾ ಅಂತವ?
ಅಯ್ಯೋ ಮಕ್ಳು ಹಿಂಗೆ ಅಂದ್ಬಿಟ್ಟು ಹಿಂಗಂದ್ರೆ ಹಂಗೆ ಅಂದ್ಬಿಟ್ಟು ಹಂಗೆ ಊರಾಗೆಲ್ಲ ಒಪ್ಸೋದು ನೀವು ಹೆಂಗಸ್ರು.
ಮತ್ತೆ ಲೂಸ್ ಲೂಸಾಗಿ ಮಾತಾಡ್ತಾರೆ ಬೆಳ್ ಬೆಳಗ್ಗೆನೆ ಕುಡ್ಕೊಂಡು. ಹಲೋ.
ಅಕ್ಕ,
ಹಾಂ
ಅದೇ ಇದು ಮಧ್ಯಾಹ್ನ ಹೊತ್ತಿಗೆ ಬರ್ತೀವಿ,
ಹಾಂ
ಒಂಚೂರು ಸಾರು ಬಿಸಿ ಮಾಡಿ.
ಹಾಂ
ಅದೇ ಹಬ್ಬಕ್ಕೆ ಹೇಳಿದ್ರಲ್ಲ,
ಹಾಂ ಎಷ್ಟಾಳು?
ಮೂರಾಳು ಅಷ್ಟೇ, ಮೂರೇ ಜನ ಆಗೋದು ಸ್ಕೂಟ್ರಲ್ಲಿ.
ಯಾರ್ಯಾರು?
ನಾನು, ನಮ್ಮ ಫ್ರೆಂಡು, ಅವನ ಫ್ರೆಂಡು.
ಹಾಂ, ಅವ್ನು ನನ್ನ ಫ್ರೆಂಡ್ ಅವ್ರ ಫ್ರೆಂಡ್ ಅಂದ್ರೆ ಯಾರು?
ನನ್ನ ಫ್ರೆಂಡ್ ಒಬ್ಬ,
ಅವ್ರ ಹೆಸರು?
ಅವನ ಹೆಸರು ರಮೇಶ, ಇನ್ನೊಬ್ಬ ನಾಗೇಶ.
ಹಾಂ ಹ್ಞೂ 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 ಹಬ್ಬ ಆಗಿ ಎಷ್ಟು ದಿನ ಆಗಿದ್ದದ ಕಣೆ?
ಎಷ್ಟು ದಿನ ಆಗಿದ್ದದು ಏನು?
ನೆನ್ನೆನೇ ಹೇಳಿದ್ದು ನಾನು, ನೆನ್ನೆನೇ ನಾಗೇಶಣ್ಣ ಊಟ ಮಾಡ್ಕೊ ಹೋಯ್ತೀನಿ ಅಂದಿದ್ದು.
ಹ್ಞೂ.
ಹಾಂ, ನಂಗೆ ಗೊತ್ತಿಲ್ವ ಮತ್ತೆ? ನನ್ನ ಕಾಯ್ನಂಗೆ ಹೋಗ್ಬಿಟ್ಟು ಈಗ ಹೇಳ್ಬಿಟ್ರಿ. ಈಗ ಗದ್ದೆಲಿ ಕಳೆ ಕೀಳ್ತಾನೆ, ಈಗ ಬನ್ನಿ ಅಣ್ಣನ.
ಅಯ್ಯೋ ಶಿವನೇ, ಯಾರೇ ಗದ್ದೆ ಕಳೆ ಕೀಳಕೊಂಡೋದ್ರಾ?
ಹಾಂ, ಇಲ್ಲ, ನಾಗೇಶಣ್ಣ ಬರಲಿ.
ವಾ,
ವಾ ಅಂದರೆ
ಈಗ ಹಂಗಾರೆ ನಾವು ನೈಂಟಿ ಕುಡ್ಕೊಂಡು ತಣ್ಣೀರು ಬಟ್ಟೆ ಹಾಕೊಳ್ಳೋದು ಹೊಟ್ಟೆಗೆ.
ಯಾಕೆ? ಬನ್ನಿ ಬನ್ನಿ.
ಓ ಬುಡಕ್ಕ, ನೀವು ಹಿಂಗೆ ನಾಟಿ ಗದ್ದೆ ನಾಟಿ ಕೀಳಕ್ಕೆ ಹೋಗಿರೋರ್ಗು ನಾವು ಬಂದ್ಬಿಟ್ಟಿದ್ ಮನೆ ಬಾಗಿಲು ನೋಡ್ಕೋಬೇಕಾಯ್ತು ಅಷ್ಟೇ. ಬುಡಿ ಎತ್ತಾಗ ಬೇಡ,
ಮನೆ ತಾವು ಜನ ಇಲ್ವಾ? ನಾಗೇಶಣ್ಣ ಎಲ್ಲಿದ್ದದು ಈಗ? ನೀವು ಯಾವ ಊರಲ್ಲಿದ್ದೀರಿ?
ನಾವು ಇಲ್ಲೇ ಕಾಟಮೋಡ್ ಹತ್ತತ್ರ ಇದ್ದೀವಿ.
ವಾ ವಾ ಸರಿ,
ಹ್ಞೂ, ನೀವು ಇಲ್ಲ ಅಂತ ಇದ್ದೀರಲ್ಲ ಹಬ್ಬನೇ, ಬುಡಿ ಎತ್ತಾಗ ಏನು ಮಾಡೋದು?
ಗದ್ದೆ ಕಳೆ ಕೀಳ್ತಾವಿ.
ಹ್ಞೂ, ನೀವು ಹಬ್ಬಕ್ಕೆ ಹೋಗ್ಬಿಟ್ಟು ಕೆಲಸ ಮಾಡಿದ್ರಲ್ಲ ಸರಿಯಾ?
ಹ್ಞೂ, ಹಬ್ಬ ಗುರುವಾರ.
ಗುರುವಾರ
ಗುರುವಾರ ಹಬ್ಬ,
ಶುಕ್ರವಾರ ಅಂದ್ಬಿಟ್ಟು ಆಲೆ ನೋಡಿ ಗುರುವಾರ ಅಂತ ಮಾತು ಹೆಂಗೆ ದಬಾಕ್ತಾ ಇದೀರ?
ಗುರುವಾರ ಹಬ್ಬ, ಗುರುವಾರ ಹಬ್ಬ.
ಹಾಂ,
ಗುರುವಾರ ಊಟ ಮಾಡಕ್ ಐಕಿಲ್ಲ, ಶುಕ್ರವಾರ ಊಟ ಮಾಡ್ತೀನಿ ಬೆಳಿಗ್ಗೆನೆ ಅಂತ ಹೇಳಿದ್ದು.
ನಾನು ಶುಕ್ರವಾರ ಉಣ್ಣಿಕ್ಕಿಲ್ಲ, ಇಲ್ಲಿ ಅಮ್ಮನವ್ರ ಭಕ್ತ ನಾನು, ಅದಕ್ಕೆ ಏನು ಮಾಡಿದ್ವಿ ಶನಿವಾರಕ್ಕೆ ಹೋದ ಬಿಡೋಣ ಅಂದ್ಬಿಟ್ಟು ನಾನು ಸ್ಕೆಚ್ ಹಾಕ್ತೆ ಬೆಳಗ್ಗೆನೆ ಹೊಂಟೋಗೋಣ.
ಹೇಳ್ಬೇಕಿತ್ತು, ಹೇಳಿದ್ರಿ ಎತ್ ಮಾಡ್ದಾನೆ, ನೀವು ಹೇಳಿಲ್ವಲ್ಲ.
ಈಗ ಎತ್ ಮಡಗಿಲ್ವಾ ಒಂಚೂರುನುವೆ?
ಇಲ್ಲ, ನಾವು ಅಂತಕ್ ಬಂದ್ಬಿಟ್ಟಿವಲ್ಲ, ಯಾರು ಬರೀಕಿಲ್ಲ ಇವತ್ತು. ಮೂರು ದಿವ್ಸಕ್ಕೆ ಬಂದಾರ ಹಬ್ಬಕ್ಕೆ.
ನಾವು ಶುಕ್ರವಾರ ಅಂದ್ರಲ್ಲ ನೀವು ಶನಿವಾರಕ್ಕೆ ಇರುತ್ತೆ ಅಂತ ನಾವು ಅನ್ಕಣ ಕಣಕ.
ವಾ, ನಾಗೇಶಣ್ಣ ಇದ್ರೆ ಕೊಡಿ.
ಹಾಂ, ನಾಗೇಶಣ್ಣ ಇರಿಕ್ ಹೋಗ್ತೀನಿ.
ಹ್ಞೂ ನೋಡಿ ಹೆಂಗೆ ಮಾಡ್ಸೋದು.
ನಾಗೇಶಣ್ಣ ಅವರು ಲೂಸ್ ಮೋಷನ್ ಆಗ್ಬಿಟ್ಟೈತೆ ಅವ್ರಿಗೆ.
ವಾ, ಸರಿ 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 ಸರಿ, ಏನೋ ಮಾಡಿ.
ಹಾಂ ಅಕ್ಕ, ಅಕ್ಕ ಈಗ ಹೆಂಗೆ ಮಾಡೋದೀಗ? ನಾನು, ನಾಗೇಶ, ನಾಗೇಶಣ್ಣ ಫ್ರೆಂಡು ಮೂರು ಜನ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ ಬನ್ನಿ ಬನ್ನಿ.
ನೀವು ಗದ್ದೆ ತೆಗಿದೀನಿ ಅಂತೀರಲ್ಲ,
ಹ್ಞೂ, ಗದ್ದೆ ಕಳೆ ಕೀಳ್ತಾನೆ ಬನ್ನಿ, ಗದ್ದೆ ತಾಕೆ ಕಿತ್ಬಿಟ್ಟು ಹೋಗೋಕಾಯ್ತದೆ.
ನಾವೇ
ಹ್ಞೂ.
ನಾನೇನೋ ಕೇಳ್ತೀನಿ, ನಾಗೇಶಣ್ಣ ತುಪ್ಪನ ಗದೆಯೊಳಗೆ ಬಿದ್ದೈತಾನೆ
ಏ ನಾಗೇಶಣ್ಣ ಯಾಕೆ ಗದೆ ಗದೆ ನಾಟಿನೇ ಹಾಕ್ಸೋದು, ಯಾಕೆ ಬಿದ್ದೋದು? ಕರ್ಕೊಬನ್ನಿ ಕೀಳ್ತದೆ.
ಇವತ್ತ. ಅಲ್ಲಿ ಒಳಕೆ ಇದು ಔಷಧಿಗಳೆಲ್ಲ ಹೋಗವಲ್ಲ, ಟಾನಿಕ್ಕು.
ತಾನಿಗೆ ಹೋಗಿದ್ರೆ ಅವತ್ತು ಹೋಗಿದ್ದ ಕತೆ, ಕರ್ಕೊಬನ್ನಿ ಮಾತು ಕೆಲಸ ಮಾಡ್ತದೆ.
ಇವತ್ತು ಇವತ್ತು ಹಬ್ಬ ಅಂದ್ಬಿಟ್ಟು ಫುಲ್ಲು ಖುಷಿಲಿ ಎತ್ಬಿಟ್ಟವ್ರೆ. ನಾಗೇಶಣ್ಣನ ಫ್ರೆಂಡ್ ಅವನಲ್ಲ, ಅವ್ನು ಲೋಪರ್ ನನ್ ಮಗ ಕುಡಿಸ್ಬಿಟ್ಟನ್ ಜಾಸ್ತಿಯಾ.
ಹಾಂ ಹಾಂ, ನೀವು ಬೈಬೇಕಿತ್ತು ಮತ್ತೆ.
ಓ, ನನಗ್ ಬೈಯಕ್ಕೆ ಬಾಯಲ್ಲಿ ಬಾಟ್ಲಿ ಇತ್ತಲ್ಲ, ಬೈಯಕ್ಕಾಗಿಲ್ಲ.
ಹ್ಞೂ, ನೀವು ಕುಡ್ದಿಲ್ಲ ಹಂಗಾರೆ, ಅವ್ರೊಬ್ಬರೇ ಕುಡ್ದ್ಬಿಟ್ಟಾರೆ.
ಅಯ್ಯೋ, ನಾ ನೀವು ನೋಡಿದ್ರೆ ಉಗಿತೀರಿ ಕ್ಯಾಕರ್ಸ್ ಮೊಕ್ಕೆ ನಂಗೆ.
ಮನ್ಸು ಮುಖ್ಯರು ಮತ್ತೆ.
ಈಗ ಹೆಂಗಕ್ಕ ಮಾಡೋದು?
ಅದೇ ಹೇಳಿವಾ, ಬನ್ನಿ ಗದ್ದೆ ಥರ ಗದ್ದೆ ಕಳೆ ಕಿತ್ಬಿಟ್ಟು ಹೋಗೋದ. ಹಲೋ
ಅಕ್ಕ, ಇದು ಹೇಳಿ ಎಷ್ಟು ಗಂಟೆಗೆ ಬರೋದಕ್ಕ?
ಹಾಂ, ಹೇಳ್ತೀನಿ. ಕೆಲಸ ಇಲ್ವಾ ನಿಮಗೆ? ಕೆಲಸ ಮಾಡಿ, ಏನು ಕೆಲಸ ಮಾಡ್ತಾನೆ ನಾನು ನಿಮ್ ಕುಟ್ ಮಾತಾಡ್ತಾ ಕೂತ್ಕೊಳ್ಳೋಕೆ.
ಓ, ಹಬ್ಬಕ್ಕೆ ಕರೆದ್ಬಿಟ್ಟು ಹಿಂಗೆ ಉಗಿತಾ ಇದೀರಲ್ಲ ಬಾಯಿ ಬಂದಂಗೆ.
ಹಾಂ, ಕೆಲಸ ಮಾಡಿತಾ ಇದ್ದೀರಾ, ಕೂತಿದ್ದೀರಾ, ಕೂತ್ಕೊಳ್ಳಿ, ಇಲ್ಲ ಅಂದ್ರೆ.
ಇಲ್ಲಿ ಭಾರತವ್ ಏನು ಕೆಲಸ ಇಲ್ಲ ನಮಗೆ.
ಹಾಂ, ಬಾರ್ತಾ ಮತ್ತೆ ಕ್ವಾಟ್ರ್ ತಗೊಂಡು ಕುಡೀರಿ. ಕೆಲಸ ಇಲ್ಲದ ಮೇಲೆ ನನ್ಗೆ ಯಾಕೆ ಫೋನ್ ಮಾಡಿರಿ?
ಹಬ್ಬಕ್ಕೆ ಹೇಳಿದ್ರಲ್ಲ ಅಂತ ಫೋನ್ ಮಾಡಿರೋದು, ನಾಗೇಶಣ್ಣ ಮಾಡ್ತಿದ್ದು.
ಹಬ್ಬಕ್ಕೆ ಹೇಳ್ದೆ, ಹಬ್ಬಕ್ಕೆ ಬರ್ನೇದ್ಮೇಲೆ ಯಾಕೆ ಫೋನ್ ಮಾಡಬೇಕು?
ಅದಕ್ಕೀಗ ಬರೋಕ್ಕೆ ಫೋನ್ ಮಾಡ್ತಿರೋದು.
ಹಾಂ, ನಾವು ಹಬ್ಬ ಆದ್ಮೇಲೆ ಯಾರಾರ ಇಕ್ಕಾರ ನಿಮಗೆ ಮುರ್ದಿಸ್ಕೊಳ್ಳಿ.
ಬಿಡಿ ತಪ್ಪ ಅಕ್ಕ, ನಿಮ್ಮ ಪಾದ ಅಲ್ಲಿಂದ ಇಲ್ಲಿಂದನೇ ಬಿದ್ಬಿಡ್ತೀನಿ ನಿಮ್ಮ ಪಾದಕ್ಕೆ.
ವೀರಣ್ಣ ನಂಬರ್ ಕೊಟ್ಬಿಟ್ಟಿದ್ದ ಅವತ್ತು ಮಾಧವಣ್ಣವ್ರ ಕೆಲ್ಸಕ್ಕೆ ಬಂದಾಗ.
ಹಾಂ,
ಹಂಗಂದ್ರೆ ಆ ಬುಡಕ ನಿಮ್ಮ ಪಾದ ಎಲ್ಲಿರೋದು ಜೆರಾಕ್ಸ್ ಮಾಡಿಸ್ಕೊತೀನಿ ಅಂತಾನೆ. ಹಲೋ,
ಈಗ ನೀವು ಬ್ಯಾಡಿ ಅಂದ್ಮೇಲೆ ಹೋಯ್ತಾ ಇದ್ದೀರಿ, ಏನು ಊರೊಳಗೆಲ್ಲ ಒಪ್ಸ್ತಾ ಇದೀರಿ ನೀವು?
ಏನೇ
ಅದು ಯಾರು ಊರೊಳಗೆಲ್ಲ ಒಪ್ಸ್ತಿದ್ದೀರಿ ನೀವು?
ಯಾವ ನೀನು?
ಏ ಬಿಡಿ.
ಅಯ್ಯ, ಅದೇ ನೀನು ಯಾರು ಹೇಳು ಕರೆಕ್ಟಾಗಿ. ನಿನ್ಗೆ ಹೇಳಿದ್ನ ನಾನು ಹಬ್ಬಕ್ಕೆ ಬಂತವ?
ಏ ಮಕ್ಳು ಹಿಂಗೆ ಅಂದ್ಬಿಟ್ಟು ಹಿಂಗಂದ್ರೆ ಹಂಗೆ ಅಂದ್ಬಿಟ್ಟು ಹಂಗೆ ಊರೊಳಗೆಲ್ಲ ಒಪ್ಸೋದು ನೀವು ಹೆಂಗಸ್ರು.
ಅಯ್ಯ, ನಾನು ಹೆಂಗ್ಸ್ರು ಅಂತ ಗೊತ್ತಿದ್ಮೇಲೆ ಯಾಕೆ ಫೋನ್ ಮಾಡ್ತಾ ಇದ್ ನೀನು?
ಹಾಂ, ಮಾಡಿದಿ ಕೆಲಸ ಇದೆ ಬೆಳ್ ಬೆಳಗ್ಗೆನೆ ಇಲ್ಲಿ.
ಹಾಂ, ಕೆಲ್ಸ ಇದ್ರೆ ಸರಿ ಕೆಲಸ ಮಾಡ್ಬೇಕು, ಕೆಲಸ ಇಲ್ಲ ಇರೋದಕ್ಕೆ ಮತ್ತೆ.
ಏ, ನೀವು ಸ್ವಲ್ಪ ಬಿಡಿ, ಕರ್ದ್ಬಿಟ್ಟು ಹಿಂಗೆ ಅಂತ ಇದ್ರಿ ಹೋಯ್ತೀನಿ ನಾನು. ನೀವು ಊರಾಗೆಲ್ಲ ಒಪ್ಸ್ಬಿಡಿ ನೀವು.
ಮತ್ತೆ ಅಲ್ಲೂ ಇಲ್ಲೂ ಮಾತಾಡ್ತಾರೆ ಬೆಳ್ ಬೆಳಗ್ಗೆನೆ ಕುಡ್ಕೊಂಡು.
ಹ್ಞೂ, ಏನು ನೀವು ಕಾಸು ಕುಡೀರ ಕುಡಿಯೋಕ್ಕೆ? ನನ್ನ ಕಾಸಲ್ಲಿ ಕುಡಿತಿರೋದು ನಾನು, ಏನು ನೀವು ಅಂತಿರೋದಂಗೆ?
ಯಾವ ಅಂತ ಗೊತ್ತಿಲ್ಲ, ನಾಗೇಶಣ್ಣ ಫೋನ್ ಕೊಟ್ಬಿಟ್ಟು ಫೋನಲ್ಲಿ ಮಾತಾಡೋದಂತೆ.